ಸ್ನೇಹಿತರೆ, ಚಿತ್ರದುರ್ಗ ಶಿವಮೊಗ್ಗ ರೂಟು ದೇಪುರದಟ್ಟಿ ಅಂತ ಹೇಳ್ಬಿಟ್ಟು ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಾಟಿ ಅವರೆಕಾಯಿ ಮಾರ್ತಾ ಇದ್ದಾರೆ. ಅವರೆಕಾಯಿ ಯಾವ ಥರ ಬೆಳೀತಾರೆ, ಏನು ರೇಟಿಗೆ ಮಾರ್ತಾ ಇದ್ದಾರೆ, ರೈತರು ಯಾವ ಥರ ಬಿತ್ತಿದ್ರು, ಈಗ ಯಾವ ಥರ ಫಸಲು ಬರ್ತಿದೆ, ಅವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ನಾಟಿ ಅವರೆಕಾಯಿ ಸ್ನೇಹಿತರೆ, ಹೈಬ್ರಿಡ್ ಅಲ್ಲ. ಇದು ಇನ್ನೊಂದು ತಿಂಗಳು 1.5 ತಿಂಗಳು ಬರುತ್ತೆ ಸ್ನೇಹಿತರೆ. ಆಮೇಲೆ ನಾಟಿ ಅವರೆಕಾಯಿ ನಿಮಗೆ ಗೊತ್ತಾಗುತ್ತೆ ಆ ಸಗಡು, ಆ ಸ್ಮೆಲ್ಲಲ್ಲಿ. ಹೈಬ್ರಿಡ್ ಅಲ್ಲಿ ಈ ಥರ ಸ್ಮೆಲ್ಲು ಬರಲ್ಲ, ಆ ಥರ ಬೇಯೋದಿಲ್ಲ, ಆ ಥರ ಸ್ಮೆಲ್ಲು ಏನೋ ರುಚಿನೂ ಬರಲ್ಲ ಸ್ನೇಹಿತರೆ.
ಅಲ್ಲೈತ್ ನೋಡೋದು,
ಹೆಚ್ಚಿನ ಮಾಹಿತಿ ರೈತರಿಂದಾನೇ ತಗೊಳ್ಳೋಣ.
ಅದು ಅಲ್ಲೈತ್ ನೋಡ್ರಿ 3 ತಿಂಗಳು.
ಸರಿ.
ನಿಮ್ಮ ಹೆಸರಣ್ಣ?
ಕಾಟ್ಲಿಂಗಪ್ಪ, ದೇಪುರದಟ್ಟಿ, ಚಿತ್ರದುರ್ಗ ಜಿಲ್ಲೆ.
ಯಾವ ಊರಣ್ಣ? ಓಕೆ ಅಣ್ಣ, ಎಷ್ಟು ಸಾಲ ಹಾಕಿದ್ರೆ, ಎಷ್ಟು ಎಕರೆ ಹಾಕಿದ್ರೆ ಅವರೆಕಾಯಿ?
ಸರ್, ನಾವು ಹಾಕಿರೋದು ಒಂದು ಸ್ವಲ್ಪ ಒಂದು 10 ಸಾಲ ಹಾಕಿದ್ವಿ.
10 ಸಾಲು. ಎಷ್ಟು ಉದ್ದ ಐತೆ ಒಂದು ಸಾಲು?
ಒಂದು ಸಾಲ ಬೋರ್ಡ್ ಹಾಕಿ.
ಆ ಬೋರ್ಡ್ ಅಷ್ಟೇ ಅಂದ್ರೆ ಒಂದು ಕಾಲು ಎಕರೆಗಿನ ಕಮ್ಮಿ.
ಹಾಂ ಹಾಂ.
ಕಾಲು ಎಕರೆಗಿನ ಕಮ್ಮಿ. ಓಕೆ, ಯಾಕೆ ಹಾಕಿದ್ರಿ ನಾಟಿ ಅವರೆಕಾಯಿ? ಯಾಕೆ ಹಾಕ್ಬೇಕು ಅನ್ನಿಸ್ತು?
ಏನ್ ಸರ್?
ನಾಟಿ ಅವರೆಕಾಯಿ ಯಾಕೆ ಹಾಕಿದ್ರಿ, ಯಾಕೆ ಹಾಕ್ಬೇಕು ಅಂತ ಹಾಕಿದ್ರಿ ನಾಟಿ ಅವರೆಕಾಯಿ?
ಅದನ್ನ ನಮಗೂ ತಿನ್ನಕ್ ಬರ್ತತೆ, ನಮಗೂ ತಿನ್ನಕ್ ಬರ್ತತೆ.
ಹಾ,
ಒಂದ್ ಸ್ವಲ್ಪ ಜಾಸ್ತಿ ಆದ್ರೆ ಮಾರ್ಕೋಬಹುದು.
ಓಕೆ, ನಿಮ್ಗೆ ಮನೆಗೂ ತಿನ್ನಕ್ಕಾಗುತ್ತೆ, ಕಾಳಾಗುತ್ತೆ, ಜಾಸ್ತಿ ಆದ್ರೆ ಮಾರ್ಕೊಂಬಂತ ಹಾಕಿದ್ರಿ.
ಹಾ ಹಾ.
ಓಕೆ, ಎಷ್ಟು ಗಂಟೆಗೆ ಹರಿದ್ರಿ, ಎಷ್ಟು ಸಾಲ ಹರಿದ್ರಿ, ಎಷ್ಟು ಸಿಕ್ಕಿತ್ತು ಅವರೆಕಾಯಿ?
ಈಗ 8 ಗಂಟೆಗೆ ಹೋದರು 1:30 ತನಕ ಅರ್ಜುನ್ ನಮ್ಮ ಮನೆಯವರು.
ಹಾ, ಯಾರ್ಯಾರು ಹರಿದ್ರಿ?
ನಾನು
ಓಕೆ, ಎಷ್ಟು ಸಿಕ್ತು ಅವರೆಕಾಯಿ? ಎಷ್ಟು ಕೆಜಿ ಸಿಕ್ಕಿರ್ಬೋದು?
ಒಂದು 20 ಕೆಜಿ,
20 ಕೆಜಿ ಸಿಕ್ಕಿರ್ಬೋದು. ಹೆಂಗ್ ಮಾರ್ತಾ ಇದೀರಿ ಈಗ?
50, 40.
50, 40, 40ರಿಂದ 50 ರೂಪಾಯಿ. ಮತ್ತೆ ಚಿತ್ರದುರ್ಗದಾಗೆಲ್ಲ 100 ರೂಪಾಯಿಗೆ 1.5 ಕೆಜಿ ಮಾರ್ತಾ ಇದಾರೆ, 60 ರೂಪಾಯಿ ಕೆಜಿ.
ಅವರು ಸಾರು, ಅವರು ತಕೊಂಡು ಮಾರೋರು,
ಓಕೆ, ಹಾ,
ನಾವು ಬೆಳೆದು ಮಾರ್ತೇವೆ ಅಷ್ಟೇ.
ಓಕೆ. ಅವರೆಕಾಯಿ ಹೆಂಗ್ ಮನೆ ಈ ವರ್ಷ?
ಈ ವರ್ಷ ಎಲ್ಲಿ ಇಲ್ಲ ಸರ್,
ಎಲ್ಲೂ ಇಲ್ಲ. ನಿಮ್ದು ಫಸಲು ಹೆಂಗೈತೆ ಜಮೀನಲ್ಲಿ?
ಎಲ್ಲ ಒಂದ್ ಸ್ವಲ್ಪ ಐತೆ.
ಹೌದಾ? ಓಕೆ, ಅಲ್ಲಿ ಆದಿಟ್ಟಿದ್ರಲ್ಲ, ಅದು ಏನ್ ಕಾಯಿ ಅಣ್ಣ, ಯಾಕೆ ಆದಿಟ್ಟಿದ್ರ?
ಇದು ಎಲ್ಲ ಎಷ್ಟ್ ಕಾಯಿ ಇದು ಮನೆಗ ಕುರಿ ಮರಿಗ ತಗೊಂಡು
ಹೌದಾ? ಓಕೆ, ಇದು ನಾಟಿ ಸೊಗಡಿನ ಅವರೆಕಾಯಿ, ಉಳ್ಕಾಯಿ ಎಲ್ಲ ಏನಿಲ್ಲ.
ಉಳ್ಕಿಲ್ಲ.
ಎಷ್ಟು ಕೆಜಿ ಹಾಕಿದ್ರಿ ಬೀಜನ?
ನಾವು 6 ಕೆಜಿ ಹಾಕಿ
6 ಕೆಜಿ ಹಾಕಿದ್ರಿ, 10 ಸಾಲ ಹಾಕಿದ್ರಿ, ಒಟ್ಟು 6 ಕೆಜಿ ಲೆಕ್ಕ. ಓಕೆ, ಬೀಜ ನಿಮ್ಮ ಹತ್ರನೇ ಇಟ್ಕೊಂಡಿದ್ರ ಅಥವಾ?
ಕೊಂಡ್ಕೊಂಡಿದ್ವಿ 400 ರೂಪಾಯಿ ಕೆಜಿ.
400 ರೂಪಾಯಿ ಕೆಜಿ ಎಲ್ಲಿ ತಗೊಂಬಂದಿದ್ರಿ?
ದುರ್ಗ ದುರ್ಗ ದುರ್ಗ.
ಹಾ, ದುರ್ಗ ತಗೊಂಬಂದಿದ್ರಾ? ಓಕೆ, ಹೆಂಗ ಅನಿಸ್ತೈತಿ ಈ ವರ್ಷದ ಅವರೆಕಾಯಿ ಫಸಲು ಬೆಳೆ ಆಗ್ಲಿ?
ಏನ್ ಸರ್, ನಾವು ಈಗ ಬಳದ್ವಿ ಇನ್ನ ಈ 27 ದಿವಸಕ್ಕೆ ಅಂದ್ರೆ ಮುಚ್ಚಳ.
ಇನ್ 8 ದಿವಸಕ್ಕೆ ಅಷ್ಟೇ ಸಿಗೋದು, ಆಮೇಲೆ ಇಲ್ವಾ? ಕಮ್ಮಿ ಆಗೈತಾ ಫಸಲು?
ಹಾ,
ಇವಾಗ ಪ್ರೆಸೆಂಟ್ 50 ರೂಪಾಯಿ ಕೆಜಿ ಮಾರ್ತಾ ಇದ್ದೀರಾ ನೀವು. ರೋಡ್ ಸೈಡಲ್ಲಿ ಯಾರಿಗೂ ಮಾರ್ಲಿಕ್ಕೆ ಹೋಗಿಲ್ಲ ಮಧ್ಯವರ್ತಿಗಳಿಗೆ.
ಇನ್ನ ಇವತ್ತೇ ನಾವು ಇದು ಮಾಡಿ
ಇನ್ನು ಇವತ್ತೇ ಸ್ಟಾರ್ಟಾ? Okay okay. ಬಳ್ಳಿ ದಪ್ಪನ ಚೆನ್ನಾಗೈತಾ ಚೆನ್ನಾಗಿಲ್ವಾ?
ದಪ್ಪ ಐತೆ ಎಲ್ಲ, ಅದ್ರ ಬಿದ್ದ
ಬಿಸಿಲಿಗೆ ಅದ್ರ ಬಿದ್ದೈತೆ. ಹಾಂ, ಓಕೆ. ಅಂದರೆ 1 ಕೆಜಿ ಬೀಜ ಹಾಕಿದ್ವಿ, 10 ಸಾಲು ಹಾಕಿದ್ವಿ, ಅಂದರೆ ಒಂದು 50 ಅಡಿ ಡಿಸ್ಟೆನ್ಸ್ ಒಂದು 8 ಸಾಲಿದಾವೆ ಅಂತ ಹೇಳಿದ್ರು. ಇದು ನಾಟಿ ಅವರೆಕಾಯಿ ಸ್ನೇಹಿತರೆ, ಇನ್ನೊಂದು 20 ದಿವಸ ಚೆನ್ನಾಗಿರೋದು ಸಿಗುತ್ತೆ. ಅದಾದ್ಮೇಲೆ ಸಂಕ್ರಾಂತಿ ಆದ್ಮೇಲೆ ಉಳ್ಕ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ಕಾಯಲ್ಲಿ ಉಳ್ಕ ಬೀಳುತ್ತೆ, ಹುಳುಗಳು ಜಾಸ್ತಿ ಇರ್ತವೆ.
ಔಷಧಿ ಹೊಡಿಬೇಕು.
ರೋಡ್ ಸೈಡ್ ಮಾರ್ತಾ ಇದ್ರೆ ಸ್ನೇಹಿತರೆ. ಈಗ ನೀವು ಇದೇ ಅವರೆಕಾಯಿ ಚಿತ್ರದುರ್ಗದಲ್ಲಿ ಹೋದ್ರೆ 100 ರೂಪಾಯಿಗೆ 1.5 ಕೆಜಿ ಹೇಳ್ತಾರೆ ಅಥವಾ 60 ರೂಪಾಯಿ ಕೆಜಿ ಹೇಳ್ತಿದ್ದಾರೆ. ಇವ್ರು ರೈತರು ಅವ್ರು ಬೆಳೆದಿರ್ತಾರಲ್ವಾ, ಅದ್ರ ಸ್ವಲ್ಪ ದುಡ್ಡಿಂದು ಹೆಚ್ಚು ಕಮ್ಮಿ ಏನು ಲೆಕ್ಕ ಹಾಕಲ್ಲ. 50 ರೂಪಾಯಿ ಕೆಜಿ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಅವರೆಕಾಯಿ ನೋಡ್ತಾ ಇದ್ರೆ ಸ್ನೇಹಿತರೆ, ನಾಟಿ ಅವರೆಕಾಯಿ ಹೇಗಿರುತ್ತೆ ಅಂದ್ರೆ ಸ್ನೇಹಿತರೆ, ಇದು ನೋಡ್ರಿ, ಇದನ್ನ ಒಂದ್ಸರಿ ಮುಟ್ಟಿದ ಮೇಲೆ ಎಣ್ಣೆ ಜಿಡ್ಡಿರುತ್ತೆ, ಕೈ ತೊಳ್ಕೊಂಡ್ಲೇಬೇಕು. ಆಮೇಲೆ ಆ ಸ್ಮೆಲ್ ಇರುತ್ತೆ. ಬೇಯುವಾಗ ಬೇಗ ಬೇಯುತ್ತೆ ಸ್ನೇಹಿತರೆ. ನೀವು ಕುಕ್ಕರಲ್ಲಾರು ಬೇಯಿಸ್ರಿ, ಪಾತ್ರೆಲ್ಲಾರು ಬೇಯಿಸ್ರಿ, ಹೈಬ್ರಿಡ್ಗಿನ ಬೇಗ ಬೇಯುತ್ತೆ. ನಾಟಿ ಅವರೆಕಾಯಿ ಇದೊಂದು ಸೀಸನ್ನು, ಇನ್ನೊಂದು 20 ದಿವಸ ಮಾತ್ರ ಇರುತ್ತೆ. 20 ದಿವಸ ಆದಮೇಲೆ ಇರುತ್ತೆ, ಬಟ್ ಅವಾಗ ಉಳ್ಕ ಸ್ಟಾರ್ಟ್ ಆಗುತ್ತೆ, ಸೊಗಡು ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ಸಂಕ್ರಾಂತಿ ಮುಗಿದಾದ್ಮೇಲೆ ಸೂರ್ಯ ಇವಾಗ ದಕ್ಷಿಣಾಯನ ಇದ್ದಾನೆ, ಉತ್ತರಾಯಣ ಶುರು ಮಾಡಿದ್ಮೇಲೆ ಸೊಗಡು ಕಮ್ಮಿ ಆಗುತ್ತೆ ಸ್ನೇಹಿತರೆ. ಒಂದು ವಿಡಿಯೋ ಮಾಡ್ಬೇಕು ಅಂತ ಅನ್ನಿಸ್ತು, ರೈತರು ರೋಡ್ ಸೈಡ್ ಕುತ್ಕೊಂಡು ಈ ಥರ ಅವರೆಕಾಯಿ ಮಾರ್ತಾಯಿದ್ರು, ಕಮ್ಮಿ ರೇಟ್ಗೆ ಮಾರ್ತಾ ಇದ್ದಾರೆ. ನೀವೇನು ದುರ್ಗದಲ್ಲಿ ಸಿಟಿಯಲ್ಲಿ ತಗೊಂತೀರೋ ಅದಕ್ಕಿಂತ 10 ರೂಪಾಯಿ 15 ರೂಪಾಯಿ ಕಮ್ಮಿನೇ ಮಾರ್ತಾ ಇದ್ದಾರೆ ಸ್ನೇಹಿತರೆ. ನಾಟಿ ಅವರೆಕಾಯಿ ಈ ಕಡೆಯಿಂದ ಶಿವಮೊಗ್ಗದಿಂದ ದುರ್ಗ ಹೋಗ್ಬೇಕಾರೆ ಇಲ್ಲಿ ರೋಡ್ ಸೈಡ್ ಎಲ್ಲ ಇಟ್ಕೊಂಡು ಮಾರ್ತಿರ್ತಾರೆ ಸ್ನೇಹಿತರೆ. ಎಲ್ಲ ಜಾಸ್ತಿ ರೈತರೇ ಮಾರೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ಥರ ರೈತರ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ. ಅಣ್ಣ, ಈ ಅವರೆಕಾಯಿ ಹೆಂಗೆ ಬಿತ್ತಿದ್ರಿ? ಟ್ಯಾಕ್ಟ್ರಿ ಇಲ್ಲ ಸಾಲಲ್ಲ ಹೆಂಗೆ?
ಕೈಯಲ್ಲಿ ಉದುರಿಸಿದ್ವಿ.
ಕೈಯಲ್ಲೇ ಉದುರಿಸಿದ್ರಾ?
ಟ್ರಾಕ್ಟರ್ಗೆ ಸಾಲ ಹೊಡಿಸಿದ್ವಿ.
ಟ್ಯಾಕ್ಟ್ರೆ ಸಾಲು ಹೊಡ್ಸಿ ಕೈಯಾಗ ಉದುರಿಸಿದ್ರಿ.
ಕೈಯಾಗ ಉದುರಿಸಿ.
ಬಿತ್ತುವಾಗ ಏನಾದ್ರು ಗೊಬ್ಬರ ಹಾಕಿದ್ರಾ?
ಒಳಗೊಬ್ರಿಲ್ಲ. ಹಾಂ, ಹಾಕಿದ್ವಿ.
ಯಾವ್ದು ಹಾಕಿದ್ರಿ?
DAP DAP.
DAP ಹಾಕಿದ್ರಾ? ಮತ್ತೆ ಸೆಂಟರ್ನಾಗ ಔಷಧಿ ಗೊಬ್ಬರ ಏನಾದ್ರು ಕೊಟ್ಟಿದ್ರಾ?
ಏನಿಲ್ಲ, ಅಲ್ಲಿಗೆಲ್ಲ ಅಷ್ಟೆ.
ಏನಿಲ್ಲ, ಸ್ಟಾರ್ಟಿಂಗ್ ಹಾಕಿದ್ದಷ್ಟೇ. ಅದು ಏನು ಮಳೆಯಿಂದ ಬೆಳೆ ಅಲ್ಲ, ನೀರಾವರಿ ಏನಲ್ಲ. ಓಕೆ ಸ್ನೇಹಿತರೆ, ಇದು ನೀರಾವರಿ ಅವರೆಕಾಯಿ ಸ್ನೇಹಿತರೆ, ಮಳೆಯಿಂದ ಬೆಳೆ ಬೆಳೆದಿರೋದು, ಹಂಗಾಗಿ ಇದು ಟೇಸ್ಟ್ ಬರುತ್ತೆ. ಹೊಲ ಕೆಂಪು ನೆಲನಾ ಕಪ್ಪು ನೆಲನಾ?
ಕೆಂಪು.
ಕೆಂಪು ನೆಲ. ಓಕೆ ಅಣ್ಣರೇ, ಇಷ್ಟೊತ್ತು ನಿಮಗೆ ಈ ನಾಟಿ ಅವರೆಕಾಯಿ ಏನು 10 ಸಲ ಹಾಕಿದ್ರೆ 1 kg ಬೀಜದಲ್ಲಿ ಈ ಅವರೆಕಾಯಿ ರೋಡ್ ಸೈಡ್ ಮಾರ್ತಿದ್ರೆ ಇದು ರೇಟು 10 ರೂಪಾಯಿ 5 ರೂಪಾಯಿ ಕಮ್ಮಿನೇ ಕೊಡ್ತಿದ್ದೀರಾ, ಪರವಾಗಿಲ್ಲ ತಿನ್ನಲಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತು ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಅಣ್ಣವ್ರೆ. ನಮಸ್ಕಾರ ಅಣ್ಣವ್ರೆ.
ನಮಸ್ಕಾರ ಅಣ್ಣಾರೇ, ಒಳ್ಳೇದ.